ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕನ್ನಡ ಸೇನೆ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ, ಗಮನ ಸೆಳೆದ ಜಾನಪದ ಮೆರವಣಿಗೆ, ಮಂಡ್ಯ ಜನರ ಹೃದಯವಂತಿಕೆ ಬಗ್ಗೆ ನಾಗಲಕ್ಷ್ಮಿ ಚೌಧರಿ ಮೆಚ್ಚುಗೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಪರ ದೇವೇಗೌಡರ ಮುಂದುವರೆದ ಪ್ರಚಾರ, ಮೇಕೆದಾಟು ಯೋಜನೆಗೆ ಒಪ್ಪಿಗೆ ಕೊಡಿಸುವ ಭರವಸೆ, ನುಡಿದಂತೆ ನಡೆಯುವುದಾಗಿ ಆಶ್ವಾಸನೆ. ಮಂಡ್ಯದಲ್ಲಿ ವಿಶ್ವಜ್ಞಾನಿ ಸಾರಿಗೆ ಕಪ್ ಕ್ರಿಕೆಟ್ ಪಂದ್ಯಾವಳಿ, ಉಸ್ತುವಾರಿ ಸಚಿವರಿಂದ ಚಾಲನೆ, ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಆಯೋಜನೆ. ಶಾಸಕ ರವಿಕುಮಾರ್ ರವರಿಂದ ನಗರ ಪ್ರದಕ್ಷಿಣೆ, ರಸ್ತೆ ಬದಿ ಫುಟ್ಪಾತ್ ಕಾಮಗಾರಿ ವೀಕ್ಷಣೆ, ಅನಧಿಕೃತ ಫಲಕ ತೆರವಿಗೆ ಮನವಿ. ಕಲ್ಲಹಳ್ಳಿಯಲ್ಲಿ ಮಂಚಮ್ಮ ದೇವಿಯ ನೂತನ ದೇವಾಲಯ ಲೋಕಾರ್ಪಣೆ, ಸರ್ವ ಸಂಕಷ್ಟ ನಿವಾರಣೆಗೆ ದೇವರಲ್ಲಿ ಪ್ರಾರ್ಥನೆ, ದರ್ಶನಕ್ಕೆ ಹರಿದು ಬಂದ ಭಕ್ತಸಾಗರ. ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕನ್ನಡ ಜಾಗೃತಿ ಸಮಾವೇಶ ಹಾಗೂ ಕನ್ನಡ ರಾಜ್ಯೋತ್ಸವ ಹಾಸ್ಯ ಹಾಗೂ ಮಿಮಿಕ್ರಿ ಕಾರ್ಯಕ್ರಮಗಳು ಮಂಡ್ಯ ಗಾಂಧಿ ಭವನದಲ್ಲಿ ನಡೆದವು.
ಗಾಂಧಿ ಭವನದಲ್ಲಿ ನಡೆದ ಕನ್ನಡ ಜಾಗೃತಿ ಸಮಾವೇಶವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಂಘಟನೆಗಳು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಕನ್ನಡ ಸೇನೆ ಮಾಡುತ್ತಿರುವ ಕಾರ್ಯಕ್ರಮ ಸ್ತುತ್ಯಾರ್ಹವಾಗಿದೆ. ನಿಮ್ಮ ಜೊತೆ ನಾವಿರುತ್ತೇವೆ. ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸಂಘಟನೆಗಳು ಹೋರಾಟ ಮಾಡಲಿ ಅಂತ ತಿಳಿಸಿದರು.
ಅಂತ ಸಂಘಟನೆಗೆ ಮಾಡೋದು ಒಳ್ಳೆಯದು. ಅದು ಯಾವುದೇ ರೀತಿಯಲ್ಲಿ ಸಂಘಟನೆ ಆದ್ರೂ ಅದು ಪೂರಕವಾಗಿರಬೇಕು. ಒಂದು ಸಮಾಜಕ್ಕೆ ಅನುಕೂಲ ಆಗಬೇಕು, ಒಂದು ಇಲ್ಲ ಅಂದರೆ ದೇಶಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ ಅನುಕೂಲ ಆಗಬೇಕು. ಆ ನಿಟ್ಟಿನಲ್ಲಿ ಏನು ಮಾಡಿದ್ರೂ ಅಪರಾಧ ಅಲ್ಲ, ಅದು ಕರೆಕ್ಟು. ಬಟ್ ಅದು ಬಿಟ್ಟು ಬೇರೆ ಥರ ಸೈಡ್ಗೆ ಹೋಗಬಾರ್ದು. ಯಾವುದೇ ಸಂಘಟನೆ ಆಗಲಿ ಸೈಡ್ಗೆ ಹೋಗಬಾರ್ದು.
ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಾತನಾಡಿ, ಮಂಡ್ಯ ಜನರಲ್ಲಿ ಯಾವಾಗಲೂ ಭರವಸೆ ಬೆಳಕನ್ನು ಕಾಣ್ತೀವಿ. ಯಾವುದೇ ಹೋರಾಟ ಶುರುವಾದರೆ ಅದು ಮಂಡ್ಯದಿಂದಲೇ ಶುರುವಾಗುತ್ತದೆ. ಮಂಡ್ಯ ಜನ ಕನ್ನಡ ನಾಡು, ನುಡಿ, ಜಲ, ಭಾಷೆಗೆ ಮತ್ತು ಸಂಸ್ಕೃತಿಗೆ ಹೆಸರಾದವರು. ಸ್ವಾಭಿಮಾನದ ಕಿಚ್ಚನ್ನು ಹಚ್ಚಿದವರು ಮಂಡ್ಯದ ಜನ ಅಂತ ಹೇಳಿದರು.
ಮಂಡ್ಯ ಜನರಲ್ಲಿ ನಾವು ಯಾವಾಗಲೂ ಒಂದು ಭರವಸೆಯ ಬೆಳಕನ್ನು ಯಾವಾಗಲೂ ಕಾಣ್ತೀವಿ. ನಾನು ಬೆಂಗಳೂರಿನವಳು. ಒಂದು ಹೋರಾಟ ಸ್ಟಾರ್ಟ್ ಆಯಿತು ಅಂತಂದರೆ ಕನ್ನಡ ನಾಡಿನ ಯಾವುದೇ ಒಂದು ವಿಚಾರವಾಗಿ ಅದು ಮಂಡ್ಯದಿಂದ ಪ್ರಾರಂಭ ಆಗುತ್ತೆ.
ಅದರ ಅರ್ಥ ಏನು? ಮಂಡ್ಯ ಜನ ಕನ್ನಡ ನಾಡಿನ ಜಲ, ನೆಲ, ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ ಪ್ರತಿಯೊಂದಕ್ಕೂ ಸ್ವಾಭಿಮಾನದ ಕಿಚ್ಚನ್ನು ಹಚ್ಚಿ ನ್ಯಾಯ ಸಿಗುವವರೆಗೂ ಹೋರಾಡುವಂಥ ಜನ ಮಂಡ್ಯದವರು ಅಂತ.
ಎಲ್ಲಿಯವರೆಗೆ ಮಹಿಳೆ ಅವಮಾನವನ್ನು ಎದುರಿಸುವ ಶಕ್ತಿಯನ್ನು ಬೆಳೆಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ದೌರ್ಜನ್ಯ ನಿಲ್ಲುವುದಿಲ್ಲ. ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಹೋರಾಡಿದ ನಾಡಿನಲ್ಲಿ ಜನಿಸಿದವರು. ಚೆನ್ನಮ್ಮ ಚಿಕ್ಕ ವಯಸ್ಸಿನಲ್ಲೇ ಗಂಡನನ್ನು ಕಳೆದುಕೊಂಡರು, ಆದರೂ ಕೂಡ ಧೃತಿಗೆಡಲಿಲ್ಲ. ಅದೇ ರೀತಿ ಬೆಳವಾಡಿ ಮಲ್ಲಮ್ಮ ಧೈರ್ಯವಂತೆಗೆ ಹೆಸರಾದವರು. ಅಬ್ಬಕ್ಕದೇವಿ ಧೀರ ಮಹಿಳೆಯಾಗಿದ್ದರು. ಈ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಅಜರಾಮರರು ಅಂತ ಹೇಳಿದರು. ಹೆಣ್ಣಿಗೆ ಹುಟ್ಟಿನಿಂದಲೇ ಹೋರಾಟ ಶುರುವಾಗುತ್ತೆ, ಹೊಟ್ಟೆಯಲ್ಲೇ ಹೆಣ್ಣನ್ನು ಕೊಂದು ಹಾಕುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಭ್ರೂಣಹತ್ಯೆಗಳು ಸಂಭವಿಸುವ ಸಾಧ್ಯತೆ ಇದೆ ಅಂತ ಆತಂಕ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ ಮಾತನಾಡಿ, ಪುರುಷರಿಗಿಂತ ಮಹಿಳೆಗೆ ಹೆಚ್ಚಿನ ಶಕ್ತಿ ಇದೆ, ದೈವ ಶಕ್ತಿ ಇದೆ. ಆಕೆ ಮನೆ ಬೆಳಗುವ ಹೆಣ್ಣಾಗಿದ್ದಾರೆ. ಹೆಣ್ಣು ಸಂಸಾರದ ಕಣ್ಣು, ಲೋಕವನ್ನು ಬೆಳಗುವ ದೀವಿಗೆಯಾಗಿದ್ದಾರೆ. ನಮ್ಮ ಜನ ಹೆಣ್ಣನ್ನು ತಾಯಿಯಾಗಿ ನೋಡ್ತಾರೆ, ಹೆಂಡತಿಯಾಗಿ ಸ್ವೀಕಾರ ಮಾಡ್ತಾರೆ, ಆದರೆ ಮಗಳಾಗಿ ಅವರನ್ನು ಸ್ವೀಕರಿಸುವ ಧೋರಣೆ ಕಡಿಮೆಯಾಗಿದೆ ಅಂತ ಅವರು ವಿಷಾದ ವ್ಯಕ್ತಪಡಿಸಿದರು.
ಮನೆಯನ್ನು ಬೆಳಗ್ತಾಳೆ, ಅದೇ ರೀತಿ ಸಮಾಜವನ್ನು ಬೆಳಗ್ತಾಳೆ. ಹೆಣ್ಣು ಮನೇಲಿ ನಗ್ನಗ್ತಾ ಇದ್ರೆ ಸಮಾಜನೂ ನಗ್ತದೆ. ಹೆಣ್ಣು ಮನೆ ಒಳಗಡೆ ಆರೋಗ್ಯಕರವಾಗಿದ್ದರೆ ಸಮಾಜನೂ ಆರೋಗ್ಯಕರವಾಗಿರ್ತದೆ. ಹಾಗಾಗಿ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ಈಗ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಕೂಡ ಅವರು ಬೆಳಕನ್ನು ಚೆಲ್ಲಿದರು. ಯಾವತ್ತೂ ಕೂಡ ನಾವು ಹೆಣ್ಣನ್ನು ನಾವು ತಾಯಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ತಂಗಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಇವೆಲ್ಲ ದೃಷ್ಟಿಕೋನ ನೋಡಿ ಎಲ್ಲೋ ಒಂದು ಹಂತಕ್ಕೆ ಬಂದಾಗ ಹೆಣ್ಣು ಮಗಳಾಗಿ ಬೇಡ ಅಂತ ಒಂದು ಧೋರಣೆ ತೆಗೆದುಕೊಳ್ಳುವಂಥ ಎಷ್ಟೋ ಮನಸ್ಥಿತಿ ಇರುವಂಥ ಜನಗಳು ಇವತ್ತು ಇದ್ದಾರೆ. ಒಬ್ಬ ಹೆಂಡತಿಯಾಗಿ ಬೇಕು, ತಾಯಿಯಾಗಿ ಬೇಕು, ಅಕ್ಕನಾಗಿ ಬೇಕು, ತಂಗಿಯಾಗಿ ಬೇಕು, ಆದರೆ ಮಗಳಾಗಿ ಬೇಡ ಅನ್ನೋದು ತಪ್ಪು ಅನ್ನೋದು ನನ್ನ ಒಂದು ವೈಯಕ್ತಿಕವಾದಂಥ ಅಭಿಪ್ರಾಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ಹೆಣ್ಣಿಗೆ ದಕ್ಕಬೇಕಾದಂಥ ಗೌರವ ಕೊಡಬೇಕು.
ವೇದಿಕೆಯಲ್ಲಿ ಮಂಡ್ಯ ಶಾಸಕರಾದ ಗಣಿಗ ರವಿಕುಮಾರ್, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಎಸ್.ಜಿ. ಮಂಜುನಾಥ್ ಸೇರಿದಂತೆ ಇತರೆ ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕನ್ನಡ ರತ್ನ ಪ್ರಶಸ್ತಿಗೆ ಭಾಜನರಾದ doctor Manohar, Rajanna, Bhaskar Jayaram, Shrimati Usharani, doctor HV Narendra Babu, HM Nagaraju, KT Shivakumar, Rohit Kumar ಹಾಗೂ ನಿಶ್ಚಯರವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಇದರ ಜೊತೆಗೆ ವೀರ ಕನ್ನಡಿಗ ಪ್ರಶಸ್ತಿಗೆ ಆಯ್ಕೆಯಾಗಿರುವ doctor Ravikumar, MS Manjunath, Anil, MD Keshavamurthy, Ganesh, CS ಆರಾಧ್ಯರವರನ್ನು ಕೂಡ ಗಣ್ಯರು ಆತ್ಮೀಯವಾಗಿ ಗೌರವಿಸಿದರು.
ಹೌದು ಹೌದು.
90s kids ಅಂತ ಬೋರ್ಡ್ ಹಾಕೊಂಡು ಇನ್ನು ಹುಡುಗಿ ಸಿಗ್ದಲೆ ಅಲ್ಲಿ ಇರೋದು ನೀವೇ ಗಂಡ್ಮಕ್ಳು.
ಹ್ಞೂ ಕಣೆ, ನಮ್ಗೇನು ಗೊತ್ತಾ ಅಣ್ಣ, ಗಂಡು ಮಕ್ಳು ಅಂದ್ರೆ ಏನಣ್ಣ, ಜವಾಬ್ದಾರಿ. ಹುಟ್ಟಬೇಕಾದ್ರೆ ಕಮಿಟ್ಮೆಂಟು ಅನ್ನೋ ಮೂಟೆನ ಹೆಗಲ ಮೇಲೆ ಎತ್ಕ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋಣ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಏರಿಯಾಗಳನ್ನ ಅಲೆಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ.
ಗಂಡಸ್ರು ಯಾವಾಗ್ಲೂ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರು ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ ನಗ್ತಾ ಬದುಕ್ತಾ ಇರ್ತೀವಿ. ನೀವು
ಬಳಕೆ ಆಗ್ತಿದೆ, ಎಲ್ಲಿ ಜಾಸ್ತಿ ಬೆಳೀತಾ ಇದೆ ಅಂತ ಅಂದ್ರೆ ನಮ್ಮ ಹಳ್ಳಿಗಳ ಕಡೆನೆ, ಎಸ್ಪೆಷಲಿ ನಮ್ಮ ಮಂಡ್ಯ, ಮೈಸೂರು, ಹಾಸನು, ನಮ್ಮ ಈ ಸುತ್ತಮುತ್ತದ ಪ್ರದೇಶಗಳಲ್ಲೇ ಜಾಸ್ತಿ ಬಳಕೆ ಆಗ್ತಾ ಇದೆ. ಇನ್ನು ಹೊರಗಡೆ ನಮ್ಮ ಬೆಂಗಳೂರುಗಳಿಗೆಲ್ಲ ಬಂದರೆ ಕನ್ನಡ ಬಳಸೋರೇ ಕಡಿಮೆ ಆಗೋಗ್ಬಿಟ್ಟಿದ್ದಾರೆ. ಇವಾಗಂತೂ ಮಾಡ್ರನ್ ಲೈಫ್ ಸ್ಟೈಲ್ಗೆ ಎಲ್ಲರೂ ಅಡಾಪ್ಟ್ ಆಗಿರೋದ್ರಿಂದ ಒಬ್ಬರು ಸಾಹಿತಿಗಳು ಒಂದು ಮಾತನ್ನ ಹೇಳಿದ್ದಾರೆ. ಸೊ ಅದನ್ನು ನಾನು ನಿಮ್ಮೆಲ್ರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಸಾಹಿತಿ ಹೇಳ್ತಾರೆ, ನಮ್ಮೆಲ್ರಿಗೂ ಕೇಶದ ಮೇಲಿರುವಂತಹ ವ್ಯಾಮೋಹ ಕೇಶರಾಜನ ಮೇಲೆ ಇದ್ದಿದ್ದರೆ, ಆಸ್ತಿಯ ಮೇಲಿರುವ ವ್ಯಾಮೋಹ ಮಾಸ್ತಿಯ ಮೇಲೆ ಇದ್ದಿದ್ದರೆ, ಪ್ರಾಪಂಚಿಕ ಸುಖಗಳ ಮೇಲಿರುವಂತಹ ವ್ಯಾಮೋಹ ಪಂಪನ ಮೇಲೆ ಇದ್ದಿದ್ದರೆ, ಮಣ್ಣಿನ ಮೇಲಿರುವಂತಹ ವ್ಯಾಮೋಹ ರನ್ನನ ಮೇಲೆ ಇದ್ದಿದ್ದರೆ, ಮುತ್ತು ರತ್ನಗಳ ಮೇಲಿರೋ ವ್ಯಾಮೋಹ ರತ್ನತ್ರಯರ ಮೇಲೆ ಇದ್ದಿದ್ದರೆ, DVDಯ ಮೇಲಿರುವ ವ್ಯಾಮೋಹ DVGಯ ಮೇಲೆ ಇದ್ದಿದ್ದರೆ, ಶೃಂಗಾರದ ಮೇಲಿರುವಂತಹ ವ್ಯಾಮೋಹ ಕವಿ ಕಂಬಾರರ ಮೇಲೆ ಇದ್ದಿದ್ದರೆ, ಬಣ್ಣದ ಮೇಲಿರುವ ವ್ಯಾಮೋಹ ಅಣ್ಣ ಬಸವಣ್ಣನ ಮೇಲೆ ಇದ್ದರೆ, ಕನ್ನಡಿಯ ಮೇಲಿರುವ ವ್ಯಾಮೋಹ ಕನ್ನಡದ ಮೇಲೆ ಇದ್ದಿದ್ದರೆ, ಆ ಎನ್ನ ತಾಯಿ ಕನ್ನಡಾಂಬೆಗೆ ಭಾರವಾಗುವ ಬದಲು ನಾವೆಲ್ಲರೂ ಬಂಗಾರವಾಗುತ್ತಿದ್ದೆವು ಅಂತ ಹೇಳಿ. ಸೊ ಹಾಗಾಗಿ
ಇದಕ್ಕೂ ಮೊದಲು ನಗರದ ಸಿಲ್ವರ್ ಜೂಬಿಲಿ ಪಾರ್ಕ್ ಬಳಿಯಿಂದ ಹೊರಟ ಆಕರ್ಷಕ ಭವ್ಯ ಮೆರವಣಿಗೆಗೆ ನಗರಸಭೆ ಅಧ್ಯಕ್ಷರಾದ ನಾಗೇಶ್ ಅವರು ಚಾಲನೆ ನೀಡಿದರು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ನಮ್ಮ ಕನ್ನಡ ಸೇನೆಯ ಅಧ್ಯಕ್ಷರಾದ ಮಂಜಣ್ಣವರು ಈ ದಿನ ರಾಜ್ಯೋತ್ಸವ ಪ್ರಯುಕ್ತ ಎಲ್ಲ ನಮ್ಮ ನಾಡಿನ ಹಿರಿಯರಿಗೆ ಇವತ್ತು ಗೌರವಯುತವಾಗಿ ಸನ್ಮಾನ ಇಟ್ಕೊಂಡಿದ್ದಾರೆ. ಹಾಗೂ ಮಂಡ್ಯ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಕೋರುತ್ತಾ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಕನ್ನಡ ಸೇನೆ ಮಂಜುನಾಥ್, ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಆಕರ್ಷಕ ಕಲಾ ಪ್ರಕಾರಗಳು, ವೈವಿಧ್ಯಮಯ ಜಾನಪದ ಕಲಾ ಪ್ರಕಾರಗಳು ಮೆರವಣಿಗೆಗೆ ಇಂಬು ನೀಡಿದವು. ಮೆರವಣಿಗೆಯು ಸಿಲ್ವರ್ ಜೂಬಿಲಿ ಪಾರ್ಕ್ ಬಳಿಯಿಂದ ಗಾಂಧಿ ಭವನಕ್ಕೆ ಆಗಮಿಸಿತು.
ನಾನು ನನ್ನ ಕೊನೆ ಉಸಿರು ಎಳೆಯುವ ಮುನ್ನ ಮೇಕೆದಾಟು ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಒಪ್ಪಿಗೆ ಕೊಡಿಸುತ್ತೇನೆ ಎಂದು ಮಾಜಿ ಪ್ರಧಾನಿ ದೇವೇಗೌಡ ಚನ್ನಪಟ್ಟಣದಲ್ಲಿ ಘೋಷಣೆ ಮಾಡಿದರು.
ನಾನು ನನ್ನ ಕೊನೆಯ ಉಸಿರು ಎಳೆಯುವ ಮುನ್ನ ಮೇಕೆದಾಟು ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯೋಜನೆಗೆ ಒಪ್ಪಿಗೆ ಕೊಡಿಸುತ್ತೇನೆ ಅಂತ ಮಾಜಿ ಪ್ರಧಾನಿ ದೇವೇಗೌಡರು ಚನ್ನಪಟ್ಟಣದಲ್ಲಿ ತಿಳಿಸಿದ್ದಾರೆ. ತಾಲೂಕಿನ ಹೂಡಿಕೆ ಹೊಸಳ್ಳಿ ಗ್ರಾಮದಲ್ಲಿ NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಮತಯಾಚನೆ ಮಾಡುವ ಸಂದರ್ಭದಲ್ಲಿ ದೇವೇಗೌಡರು ಈ ಮಾತನಾಡಿದ್ದಾರೆ. ಮೇಕೆದಾಟು ಯೋಜನೆ ಆಗುತ್ತೆ ಅಂದರೆ ಅದು ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಮಾತ್ರ ಸಾಧ್ಯ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ತಮಿಳುನಾಡಿನವರು ನಮ್ಮ ಕುತ್ತಿಗೆ ಹಿಡಿದಿದ್ದಾರೆ ಎಂದು ಅವರು ಬೇಸರವನ್ನು ವ್ಯಕ್ತಪಡಿಸಿದರು. ದೇವೇಗೌಡರು ಪ್ರಚಾರಕ್ಕೆ ತೆರಳಿದಾದ್ಯಂತ ಎಲ್ಲ ಕಡೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಕಾರ್ಯಕರ್ತರು ದೇವೇಗೌಡರಿಗೆ ಭವ್ಯ ಸ್ವಾಗತವನ್ನು ಕೋರಿದರು.
ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಹಾಗೂ ಮಂಡ್ಯ ವಿಶ್ವವಿದ್ಯಾಲಯ ಮತ್ತು ಸಾರಿಗೆ ಇಲಾಖೆ ವತಿಯಿಂದ ವಿಶ್ವಜ್ಞಾನಿ ಸಾರಿಗೆ ಕಪ್ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್, ಮಂಡ್ಯ ವಿಶ್ವವಿದ್ಯಾಲಯ ಹಾಗೂ ಸಾರಿಗೆ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ವಿಶ್ವಜ್ಞಾನಿ ಸಾರಿಗೆ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ, ರಾಜ್ಯಾದ್ಯಂತ ಕೆಲಸ ಮಾಡುವ ಸಾರಿಗೆ ನೌಕರರಿಗೆ ಈ ರೀತಿ ಕ್ರೀಡಾಕೂಟ ಆಯೋಜನೆ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಗೆ ಆಗಮಿಸಿರುವ ರಾಜ್ಯದ ಎಲ್ಲ ನೌಕರರು ತಮ್ಮವರೇ, ಜಿಲ್ಲೆಯ ಆತಿಥ್ಯ ಅನುಭವಿಸಿ ಸಂತಸದಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಿ ಅಂತ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗೆ ಟಾಸ್ ಆರಿಸಿ ಅವರು ಚಾಲನೆ ನೀಡಿದರು. ಸಮಾರಂಭದಲ್ಲಿ ಮಂಡ್ಯ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ, ಮೈಸೂರು ಅಧ್ಯಕ್ಷ CD Gangadhar ಸೇರಿದಂತೆ ಕಾರ್ಯಕ್ರಮದ ಆಯೋಜಕರು ಪಾಲ್ಗೊಂಡಿದ್ದರು.
ಮಂಡ್ಯ ನಗರದ ಮುಖ್ಯ ರಸ್ತೆಯ ರಸ್ತೆ ಬದಿ ಫುಟ್ಪಾತ್ ಕಾಮಗಾರಿಯನ್ನ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ವೀಕ್ಷಿಸಿದರು. ರಸ್ತೆ ಬದಿಯಲ್ಲಿ ಅನಧಿಕೃತವಾಗಿ ಅಳವಡಿಸಿರುವ ಅಂಗಡಿ ಮಳಿಗೆಗಳ ಫಲಕಗಳನ್ನು ತೆರವುಗೊಳಿಸುವಂತೆ ಅಂಗಡಿ ಮಾಲೀಕರಿಗೆ ಮನವಿ ಮಾಡಿದರು.
ಮಂಡ್ಯ ನಗರದ ಮುಖ್ಯ ರಸ್ತೆಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದ್ದು, ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಅವರು ಮಂಡ್ಯ ನಗರದ ಮುಖ್ಯ ರಸ್ತೆಯ ರಸ್ತೆ ಬದಿ ಫುಟ್ಪಾತ್ ಕಾಮಗಾರಿಯನ್ನು ಅವರು ವೀಕ್ಷಿಸಿದರು. ರಸ್ತೆ ಬದಿಯಲ್ಲಿ ಅನಧಿಕೃತವಾಗಿ ಅಳವಡಿಸಿರುವ ಅಂಗಡಿ ಮಳಿಗೆಗಳ ಫಲಕಗಳನ್ನು ತೆರವುಗೊಳಿಸಿ ಫುಟ್ಪಾತ್ ನಿರ್ಮಾಣಕ್ಕೆ ಸಹಕರಿಸುವಂತೆ ಅವರು ಅಂಗಡಿ ಮಾಲೀಕರಲ್ಲಿ ಮನವಿ ಮಾಡಿದರು. ಇದರ ಜೊತೆ ಮಂಡ್ಯ ನಗರದಾದ್ಯಂತ ಸಂಚರಿಸಿ ನಡೆಯುತ್ತಿರುವ ಪ್ರಗತಿ ಕಾಮಗಾರಿಗಳನ್ನು ಶಾಸಕರು ಪರಿಶೀಲಿಸಿದರು.
ತಾರಾಕಪ್ಪ ಏನ ಮಣ್ಣು ಬಿಡ್ದಿ ಅದನ್ನ ಎಲ್ಲವೂ ಮಾಡ್ಬೇಕು ನೀವು. ಇದೆಲ್ಲ ತೆಗೆದುಕೊಡ್ಬೇಕಪ್ಪ. ಬ್ಯೂಟಿಫಿಕೇಶನ್ ಆಯ್ತು. ಒಬ್ಬೊಬ್ರು ಪ್ಲೀಸ್, ನೀನು ಒಬ್ಬರು ಬಿಟ್ರೆ ಎಲ್ಲರೂ ಆಟ ಆಡ್ತಾರೆ. ನಾನು ನಿಮ್ಗೋಸ್ಕರ ಮಾಡ್ತಾರೆ, ನಾನೇನೋ ದಿನ ಓಡಾಡ್ತೀನಿ. ತೆಗೀರಿ, ಏ ತೆಗಿಬೇಕು, ಯಾರ್ದು ಫುಟ್ಪಾತ್ ಮಾಡ್ಬೇಕು. ಇದೆಲ್ಲ ತೆಗೆದುಕೊಡ್ಬೇಕಕ್ಕ, ಫುಟ್ಪಾತ್ ಮಾಡ್ತಾರೆ. ಫುಟ್ಪಾತ್ ಮಾಡ್ತೀವಿ, ತೆಗಿಬೇಕಾ?
ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಗೆಳೆಯರ ಬಳಗ ಯುವಕರ ಸಂಘದ ವತಿಯಿಂದ 66ನೇ ವರ್ಷದ ಗಣೇಶೋತ್ಸವ ಸಮಾರಂಭ ಹಾಗೂ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು.
ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಗೆಳೆಯರ ಬಳಗದ ವತಿಯಿಂದ ನಡೆದ 66ನೇ ವರ್ಷದ ಗಣೇಶೋತ್ಸವ ಸಮಾರಂಭವನ್ನು ಶಾಸಕರಾದ ಮಂಜು, ಸಮಾಜ ಸೇವಕ RTO ಅಧಿಕಾರಿ ಮಲ್ಲಿಕಾರ್ಜುನ್, ಮನ್ಮುಲ್ ನಿರ್ದೇಶಕ ಡಾಲು ರವಿ ಅವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಸನ್ಮಾನಿಸಿದರು. ನಂತರ ಮಾತನಾಡಿದ ಅವರು, ಗಣೇಶೋತ್ಸವ ನಮ್ಮ ಸಂಸ್ಕೃತಿಯ ಸಂಕೇತವಾಗಿದ್ದು, ಸಂತೆಬಾಚಹಳ್ಳಿಯ ಗಣೇಶೋತ್ಸವ ತನ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವೈಭವದಿಂದ ರಾಜ್ಯದಲ್ಲಿಯೇ ಹೆಸರು ಮಾಡಿದೆ ಅಂತ ಹೇಳಿದರು.
ನಾನು ಶಾಸಕನಾದ್ಮೇಲೆ ಎರಡನೇ ವರ್ಷದ ಕಾರ್ಯಕ್ರಮ ಇದು, ಎರಡು ಬಾರಿ ಕಾರ್ಯಕ್ರಮ ಬಂದಿವೆ.
ಅದಕ್ಕೆ ಶಾಸಕರಾಗಿದ್ದ ಪೂರ್ವದಲ್ಲೂ ಸಹ ನಿರಂತರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದ್ದೆ.
ಮನ್ಮುಲ್ ನಿರ್ದೇಶಕ ಡಾಲು ರವಿ ಮಾತನಾಡಿ, ನಾನು ಮನ್ಮುಲ್ ನಿರ್ದೇಶಕನಾಗಿ ಹೈನುಗಾರಿಕೆಗೆ ಒತ್ತು ನೀಡಿ ಗ್ರಾಮೀಣ ಪ್ರದೇಶದ ಜನರು ಸ್ವಾವಲಂಬಿ ಜೀವನ ನಡೆಸಲು ಒತ್ತಾಸೆ ನೀಡಿ ಕೆಲಸ ಮಾಡುತ್ತಿದ್ದೇನೆ. ಹೈನುಗಾರಿಕೆಯ ಮೂಲಕ ಕ್ಷೀರಕ್ರಾಂತಿಯಾಗಿ ರೈತಾಪಿ ವರ್ಗದ ಜನರು ನೆಮ್ಮದಿ ಜೀವನ ನಡೆಸಲು ಸಹಕಾರಿಯಾಗಿದೆ ಅಂತ ಹೇಳಿದರು.
ಗಣೇಶೋತ್ಸವ ಕಾರ್ಯಕ್ರಮ, ವಿಸರ್ಜನಾ ಕಾರ್ಯಕ್ರಮ. ಯಾಕೆಂದ್ರೆ ಸಂತೆಬಾಚಹಳ್ಳಿ ಹೋಬಳಿಯಲ್ಲ, ಇಡೀ ಮಂಡ್ಯ ಜಿಲ್ಲೆಯಲ್ಲೇ ಅತಿ ಹೆಚ್ಚು ವಿಜೃಂಭಣೆಯಿಂದ ಗಣಪತಿ ವಿಸರ್ಜನೆ ಮಾಡುವಂತ ಯಾವ್ದಾದ್ರು ಗಣಪತಿ ಕಾರ್ಯಕ್ರಮ ಇದ್ರೆ ಅದು ಸಂತೆ ಬಚ್ಚಳ್ಳಿ. ಅದು ನಮ್ಮೂರು ಅಂತ ಹೇಳ್ಕೊಳ್ಳೋಕೆ ಖುಷಿ ಪಡ್ತೀವಿ.
ಇದೇ ಸಂದರ್ಭದಲ್ಲಿ ಸಿಂಹ ರೂಪಿಣಿ ಕನ್ನಡ ಚಲನಚಿತ್ರ ನಾಯಕ ನಟ ಸಾಗರ್ ಹಾಗೂ ಕನ್ನಡ ನಟ ಸಂತೆ ಬಾಚಹಳ್ಳಿ ರೋಹಿತ್ ಅವರನ್ನು ಗೌರವಿಸಲಾಯಿತು. ರಾತ್ರಿ ಇಡೀ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಮಕೂರಿನ ಜ್ಯೋತಿ ಮೆಲೋಡಿಸ್ ಆರ್ಕೆಸ್ಟ್ರಾ ಹಾಗೂ ಕರ್ನಾಟಕ ಜಾದೂಗರ್ ಅಕ್ಕಿಯವಳ ಅಕ್ಬರ್ ಅವರು ನಡೆಸಿಕೊಟ್ಟ ಜಾದೂ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಸದ್ಭಾವನಾ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಅಗಾಲಯ ವಿಜಯಕುಮಾರ್, ಪುಟ್ಟಣ್ಣ, ಪಂಚಾಯತ್ ಅಧ್ಯಕ್ಷೆ ಮಂಗಳ, ಡಿವಿ ಕುಮಾರ್, ಮೋಹನ್, ಅಶೋಕ್, ಜಾನಕಿರಾಮ್, ಶಿವಪ್ಪ, ಸೋಮೇಶ್, ಜಯಕುಮಾರ್ ಸೇರಿದಂತೆ ಅನೇಕರಿದ್ದರು.
ಶ್ರೀ ಮಂಚಮ್ಮ ದೇವಿಯ ನೂತನ ದೇವಸ್ಥಾನ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮ ನಗರದ ಕಲ್ಲಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆಯಿತು.
ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಮೈಸೂರಿನ ಶ್ರೀ ಕ್ಷೇತ್ರ ಸುತ್ತೂರು ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಕೊಮ್ಮರೆಯಲ್ಲಿ ವಿಶ್ವಮಾನವ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅವರು ಧಾರ್ಮಿಕ ವಿಧಿವಿಧಾನದಂತೆ ಪೂಜಾ ಕೈಂಕರ್ಯ ನೆರವೇರಿಸಿ ಶ್ರೀ ಮಂಚಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ ಸೇರಿದಂತೆ ಇತರೆ ಗಣ್ಯರು ಕೂಡ ದೇವಸ್ಥಾನ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದರು. ಸಮಾರಂಭದಲ್ಲಿ ಮಾತನಾಡಿದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಇಂತಹ ಧಾರ್ಮಿಕ ಕಾರ್ಯಕ್ರಮಗಳಿಂದ ಮನಸ್ಸಿಗೆ ಶಾಂತಿ ಮತ್ತು ಒಂದು ರೀತಿಯಾದಂಥ ಆಧ್ಯಾತ್ಮಿಕ ಭಾವ ಲಭಿಸುತ್ತದೆ. ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಿದರು.
ಆಧುನಿಕತೆ ಮತ್ತು ವಿಜ್ಞಾನ ನಮ್ಮೆಲ್ಲರನ್ನು ಕೂಡ ಆವರಿಸಿಕೊಳ್ತಾ ಇದೆ. ಇಂತಹ ಕಾಲಘಟ್ಟದಲ್ಲಿ ಆಧುನಿಕತೆ ಬೇಕಾ ಬೇಡವಾ ಅಂತಂದ್ರೆ ಖಂಡಿತ ಬೇಕು. ಆಧುನಿಕತೆಯ ಸೌಲಭ್ಯಗಳಿಲ್ಲ ಅಂದಿದ್ರೆ ಬೆಳಗ್ಗೆ 6 ಗಂಟೆ 6:30ಗೆ ಹೊರಟು ನಿಮ್ಮ ಸ್ವಾಮಿಗಳು ಆ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಇಲ್ಲಿ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ನಿಮ್ಮಿಂದ ಇಷ್ಟು ದೂರ ಕುಳಿತುಕೊಂಡು 4 ಜನಕ್ಕೂ ಕೂಡ ಮಾತುಗಳನ್ನ ತಲುಪ್ಸಕ್ ಆಗ್ತಿರ್ಲಿಲ್ಲ. ಎಲ್ಲ ಸೌಲಭ್ಯಗಳು ಬಂದಿರತಕ್ಕಂಥದ್ದು ಆಧುನಿಕತೆಯ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕೊಡುಗೆ. ಆದರೆ ಇವತ್ತು ತುಂಬಾ ಚೆನ್ನಾಗಿದಾವೆ ಅಂತ ತಿಳಿದು ಆಧ್ಯಾತ್ಮಿಕತೆಯನ್ನು ಮರ್ತದ್ದೇ ಆದ್ರೆ ಕಷ್ಟ ಆಗ್ತದೆ. ನಿಮಗೆ ಗೊತ್ತು ಅಲ್ವಾ, ಸುಂದರವಾಗಿ ಕಾಣಿಸ್ತಕ್ಕಂಥ ಮರ, ಹೂವು, ಹಣ್ಣು ಬೇಕು ನಮಗೆ.
ಮೈಸೂರಿನ ಕ್ಷೇತ್ರ ಸುತ್ತೂರು ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಮಾತನಾಡಿ, ನಾಡಿನಲ್ಲಿ ಉಂಟಾಗುತ್ತಿರುವ ಕ್ಷೋಭೆ ಮತ್ತು ಆತಂಕದ ದಿನಗಳಿಗೆ ಇಂತಹ ಉತ್ಸವಗಳು ಉತ್ತರ ನೀಡುತ್ತವೆ. ಪ್ರತಿಯೊಬ್ಬರು ಕೂಡ ದೇವರನ್ನು ನಂಬಬೇಕು, ಧಾರ್ಮಿಕ ವಿಧಿವಿಧಾನಗಳನ್ನು ಅನುಸರಿಸಬೇಕು ಅಂತ ತಿಳಿಸಿದರು.
ಒಂದು ಸುಂದರವಾದ ಕಟ್ಟಡವನ್ನು ನಿರ್ಮಾಣ
ಇರ್ತಕ್ಕಂತಹದ್ದು ಈ ಭಾಗದ ಭಕ್ತರು ಮಂಚಮ್ಮ ತಾಯಿಯಲ್ಲಿ ಎಷ್ಟು ಶ್ರದ್ಧಾಭಕ್ತಿಯನ್ನ ಇರಿಸ್ಕೊಂಡಿದ್ದಾರೆ ಅಂತ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಮನುಷ್ಯನಿಗೆ ಈಗ ಸ್ವಾಮೀಜಿಯವರು ಮತ್ತು ಇತರೆಲ್ಲ ಎಲ್ಲ ಹೇಳಿದ್ರು, ಮನಸ್ಸಿಗೆ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಇವೆಲ್ಲ ಬೇಕಾದಂತಹವು. ಲೌಕಿಕ ಜೀವನದಿಂದ ಮನುಷ್ಯ ಯಾವುದನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವೋ ಅದನ್ನ ಧರ್ಮ ಮಾರ್ಗದಲ್ಲಿ ನಡೆದಾಗ, ಭಗವಂತನಲ್ಲಿ ಶ್ರದ್ಧೆಯನ್ನು ಭಕ್ತಿಯನ್ನು ಇಟ್ಟಾಗ, ಭಗವಂತನಿಗೆ ನಮ್ಮನ್ನ ಸಮರ್ಪಣೆ ಮಾಡಿಕೊಂಡಾಗ ಅದನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನಮ್ಮ ಜೀವನದಲ್ಲಿ ಹಸಿವು.
ಕೊಮರಹಳ್ಳಿ ವಿಶ್ವಮಾನವ ಕ್ಷೇತ್ರದ ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ಲಿ ಅಂತ ನಾವಾದರೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಗುರುಗಳ ಅನುಮತಿ ಮೇರೆಗೆ ಅವರ ಇನ್ನೂ ಅನೇಕ ಕಾರ್ಯಕ್ರಮ ಇರೋದ್ರಿಂದ ಪೂಜ್ಯರು ಈಗ ನಿಮ್ಮನ್ನೆಲ್ಲ ಕುರಿತು ಆಶೀರ್ವಚನ ಮಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಕೇಳಿಕೊಂಡು ಅವರಿಗೆ ಈ ಮೈಕನ್ನು ಹಸ್ತಾಂತರ ಮಾಡ್ತಾ ಇದ್ದೀನಿ.
ನಂತರ ನೆರೆದಿದ್ದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಂಚಮ್ಮ ದೇವಸ್ಥಾನದ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಶಿವರುದ್ರ, ಅಧ್ಯಕ್ಷರಾದ ರಾಮಲಿಂಗಯ್ಯ, ಉಪಾಧ್ಯಕ್ಷರಾದ Shivaraju, Anand, KG Mohan Kumar, doctor Naganna, KC Ravindra, doctor K Nagalingegowda, Kiran, ದೇವಸ್ಥಾನದ ಟ್ರಸ್ಟಿಗಳು, ಪದಾಧಿಕಾರಿಗಳು ಹಾಗೂ ಮುಖ್ಯಸ್ಥರು ಪಾಲ್ಗೊಂಡಿದ್ದರು.
ವೇಗವಾಗಿ ಬರುತ್ತಿದ್ದ ಗೂಡ್ಸ್ ವಾಹನ ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಮಳವಳ್ಳಿ ತಾಲೂಕಿನ ಮೈಸೂರು ಹೆದ್ದಾರಿಯ ಮಾರ್ಕಾಲು ಗೇಟ್ ಬಳಿ ಜರುಗಿದೆ.
ಮಳವಳ್ಳಿ ಪಟ್ಟಣದ ಗಂಗಾಮತ ಬಡಾವಣೆಯ ವಾಸಿ ಸುಬ್ಬಯ್ಯ ಎಂಬುವರ ಮಗನಾದ 26 ವರ್ಷದ ವೆಂಕಟೇಶ್ ಎಂಬಾತನೇ ಮೃತ ದುರ್ದೈವಿಯಾಗಿದ್ದಾನೆ. ಬುಧವಾರ ಸಂಜೆ 7:30 ಸಮಯದಲ್ಲಿ ತಮ್ಮ ಬೈಕ್ನಲ್ಲಿ ಕಲ್ಕುಣಿ ಕಡೆಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಎದುರಿನಿಂದ ಬಂದ ಗೂಡ್ಸ್ ವಾಹನ ಡಿಕ್ಕಿ ಹೊಡೆಯಿತು ಎನ್ನಲಾಗಿದೆ. ತಲೆಗೆ ತೀವ್ರ ಪೆಟ್ಟು ಬಿದ್ದು ಗಂಭೀರ ಸ್ಥಿತಿಯಲ್ಲಿದ್ದ ವೆಂಕಟೇಶ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದು, ತೀವ್ರವಾಗಿ ಗಾಯಗೊಂಡಿರುವ ಹಿಂಬದಿಯ ಸವಾರ ಕಲ್ಕುಣಿ ಗ್ರಾಮದ ಶಿವಕುಮಾರ್ನನ್ನು ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿರುವ ಕಿರುಗಾವಲು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ವಿಷಪೂರಿತ ಹಾವು ಕಚ್ಚಿ ಗೃಹಿಣಿಯೊಬ್ಬಳು ಸಾವನ್ನಪ್ಪಿರುವ ದಾರುಣ ಘಟನೆ ಮಳವಳ್ಳಿ ತಾಲೂಕಿನ ಬಿಜಿಪುರ ಗ್ರಾಮದಲ್ಲಿ ಜರುಗಿದೆ.
ವಿಷಪೂರಿತ ಹಾವು ಕಚ್ಚಿ ಗೃಹಿಣಿಯೊಬ್ಬರು ಸಾವನ್ನಪ್ಪಿರುವ ಘಟನೆ ಮಳವಳ್ಳಿ ತಾಲೂಕಿನ ಬಿಜಿಪುರ ಗ್ರಾಮದಲ್ಲಿ ವರದಿಯಾಗಿದೆ. ಗ್ರಾಮದ ರಾಜಪ್ಪಸ್ವಾಮಿ ಎಂಬರ ಪತ್ನಿ ಜ್ಯೋತಿ ಎಂಬಾಕೆಯೇ ಮೃತ ಮಹಿಳೆಯಾಗಿದ್ದಾರೆ. ಜಮೀನಿನಲ್ಲಿ ಹಸುಗಳಿಗೆ ಹುಲ್ಲು ಕೊಯ್ಯುತ್ತಿದ್ದ ವೇಳೆ ವಿಷಪೂರಿತ ಹಾವು ಕಚ್ಚಿ ಅಸ್ವಸ್ಥಗೊಂಡಿದ್ದ ಈಕೆಯನ್ನು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ತಡರಾತ್ರಿ ಮೃತಪಟ್ಟಿದ್ದಾರೆಂದು ವರದಿಯಾಗಿದೆ. ಬೆಳಕವಾಡಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಜಿಲ್ಲಾಡಳಿತದ ವತಿಯಿಂದ ನವೆಂಬರ್ 11ರಂದು ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲು ಪೂರ್ವ ಸಿದ್ಧತೆ ರೂಪುರೇಷೆ ಹಾಕಿಕೊಳ್ಳಬೇಕು ಹಾಗೂ ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ವೀರವನಿತೆ ಒನಕೆ ಓಬವ್ವ ಹಾಗೂ ಕನಕದಾಸ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು, ಇಂದಿನ ಮಹಿಳೆಯರು ವೀರವನಿತೆ ಓಬವ್ವನ ತತ್ವ ಆದರ್ಶಗಳನ್ನು ಅಳವಡಿಸಿಕೊಳ್ಳಲು ಅವರ ಜಯಂತಿ ಪ್ರಯುಕ್ತ ವಿಶೇಷ ಉಪನ್ಯಾಸವನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು.
ನವೆಂಬರ್ 11ರಂದು ಓಬವ್ವ ಜಯಂತಿಯನ್ನು ಬೆಳಗ್ಗೆ 10 ಗಂಟೆಗೆ ನಗರದ ಯಾವುದಾದರೂ ಮಹಿಳಾ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲು ಅವರು ಸೂಚನೆಯನ್ನು ನೀಡಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ Doctor HL Nagaraju, Doctor BV Nandish, Tailur Venkatakrishna, Professor V Jayaprakash Gowda, Krishnamurthy, Shivaramegowda ಹಾಗೂ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಳವಳ್ಳಿ ತಾಲೂಕಿನ ಪಶು ವೈದ್ಯ ಆಸ್ಪತ್ರೆಗಳಲ್ಲಿ ವೈದ್ಯರ ನಿರ್ಲಕ್ಷ್ಯ ಹೆಚ್ಚಾಗಿದ್ದು, ರೈತರು ಸಾಕಿರುವ ಜಾನುವಾರುಗಳು ಸಾವನ್ನಪ್ಪಿದ ಸಂದರ್ಭದಲ್ಲಿ ರೈತರ ಸಮಸ್ಯೆಗೆ ಸ್ಪಂದಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಘಟನೆ ವರದಿಯಾಗಿದೆ.
ಮಳವಳ್ಳಿ ತಾಲೂಕಿನ ಪಶು ವೈದ್ಯಾಸ್ಪತ್ರೆಗಳಲ್ಲಿ ವೈದ್ಯರ ನಿರ್ಲಕ್ಷ್ಯ ಹೆಚ್ಚಾಗಿದ್ದು, ರೈತರು ಸಾಕಿರುವ ಜಾನುವಾರುಗಳು ಸಾವನ್ನಪ್ಪಿದ ಸಂದರ್ಭದಲ್ಲಿ ರೈತರ ಸಮಸ್ಯೆಗೆ ಸ್ಪಂದಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಪ್ರಕರಣಗಳು ಹೆಚ್ಚಾಗುತ್ತಿದ್ದಾವೆ. ಇತ್ತೀಚೆಗೆ ಮಳವಳ್ಳಿ ತಾಲೂಕಿನ ರಾವಣಿ ಗ್ರಾಮದಲ್ಲಿ ನೀಲಾ ಉರ್ಫ್ ತಾಣಯ್ಯರವರ ಮನೆಯಲ್ಲಿ ಒಂದು ಮೇಕೆ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದು, ಈ ಸಂದರ್ಭದಲ್ಲಿ ರಾವಣಿ ಗ್ರಾಮದ ಪಶು ಚಿಕಿತ್ಸಾ ಆಸ್ಪತ್ರೆ ಇದ್ದು ಇಲ್ಲಿ ಯಾವುದೇ ಡಾಕ್ಟರ್ ಇರಲಿಲ್ಲ, ಗುಮಾಸ್ತನೂ ಕೂಡ ಇರಲಿಲ್ಲ. ನಂತರ ವೈದ್ಯರಿಗೆ ಕರೆ ಮಾಡಿ ವಿಚಾರಿಸಿದಾಗ ವೈದ್ಯರು ಉಡಾಫು ಉತ್ತರ ನೀಡಿದ್ದಾರೆ. ಈ ವಿಚಾರವನ್ನು ಕೆಆರ್ ಪಕ್ಷದ ಮುಖಂಡರ ಗಮನಕ್ಕೆ ತರಲಾಗಿದೆ.
ಈಗ ಮೊದಲು ಎಷ್ಟು ಮೇಕೆ ಸತ್ತಿದೆ ನಿಮ್ಮ ಹತ್ರ?
ಮೊದಲು 7 ವರ್ಷದಲ್ಲಿ ಒಂದು ತೀರೋಗಿ ಅದು ಖರೀದಿ ಎಲ್ಲ ಕೊಟ್ವು, ಅದ್ರ ದುಡ್ಡು ಬಂದಿಲ್ಲ. ಈಗ ಒಂದು 6 ತಿಂಗಳಲ್ಲಿ ಒಂದು ಸತ್ತೋಯ್ತು, ಅದು ಕೊಟ್ವು, ಅದನ್ನೂ ಬಂದಿಲ್ಲ.
ಇಲ್ಲಿವರೆಗೂ ಬಂದಿಲ್ಲ.
ಇದೇನು ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ನೀವು ಅದು ಕೊಟ್ಮೇಲೆ ಪುನಃ ಕೇಳಿಲ್ಲ, ಡಾಕ್ಟ್ರು ಹೋಗಿ ಕೇಳಿಲ್ಲ?
ನಮ್ಮ ಮಗ ಹೋಗಿ ಕೇಳ್ದ, ಅದೇನೋ ಅದು ಸರ್ಬರ್ನಿಲ್ಲ ಹೋಗಿ ಮಾಡಿದಲ್ಲ, ಹೋಗಿ ನೀನೇ ಕೇಳು ಅಂತ ಏನೋ ಹೇಳಿದ್ರು ಅಂತೆ.
ಹಾಂ.
ಈ ವಿಷಯವನ್ನು ರಾವಣಿಯ ಪಶುವೈದ್ಯರಾದ ಆನಂದ್ರವರಿಗೆ ಕರೆ ಮಾಡಿ ಅವರ ತಪ್ಪಿಗೆ ಮನವರಿಕೆ ಮಾಡಿಕೊಡಲಾಗಿದೆ. ಜೊತೆಗೆ ಮಳವಳ್ಳಿಯ ಮಂಜುನಾಥ್ ಹಾಗೂ ಮಂಡ್ಯದ ಡಿಡಿ ಅವರಿಗೂ ಕೂಡ ವಿಷಯವನ್ನು ತಿಳಿಸಲಾಗಿದೆ. ತರುವಾಯ ನೊಂದ ರೈತರಿಗೆ ಸರ್ಕಾರದಿಂದ ಸಹಾಯಧನ ಕೊಡಿಸುವಂತೆ ಕೆಲಸ ಮಾಡಲಾಗಿದೆ. ಈ ಹಿಂದೆಯೂ ಕೂಡ ನೀಲ ಮತ್ತು ನಾಣಯ್ಯನವರದು ಹಿಂದೆಯೂ 2 ಕುರಿಮರಿಗಳು ಸತ್ತಿದ್ವು. ಇಲ್ಲಿವರೆಗೂ ಕೂಡ ಅವರಿಗೆ ಯಾವುದೇ ಪರಿಹಾರ ಹಣ ಕೂಡ ಬಂದಿಲ್ಲ. ಒಟ್ಟಿನಲ್ಲಿ ಮಳವಳ್ಳಿ ತಾಲೂಕಿನ ಎಲ್ಲ ಪಶುವೈದ್ಯ ಆಸ್ಪತ್ರೆಗಳಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಮುಖಂಡರು ಆರೋಪ ಮಾಡಿದ್ದಾರೆ.
ಆ ಪಶುನ ಸಾಕ್ತಾರೋ ಪಶು ಇಲಾಖೆಯಲ್ಲಿ ಏನು ಆಡು ಮೇಕೆ ಸಾಕ್ತಾರೋ ಅವ್ರು ಒದಗಿಸ್ತಾ ಇಲ್ಲ. ಈಗ ಆಲ್ರೆಡಿ 3 ಮೇಕೆ ಸತ್ತಿದೆ ಇವ್ರದ್ದು. ಇಲ್ಲಿವರೆಗೂ ಒಂದು ಅನುದಾನ ಕೊಟ್ಟಿಲ್ಲ, ಸರಿಯಾಗಿ ಬಂದು ಸ್ಪಂದನೆ ಮಾಡಿಲ್ಲ. ಅಲ್ಲಿ ಏನಾಗಿದೆ ಅದು ಅವ್ರ ಜಾಗಗಳಲ್ಲಿ ಏನು ತೊಂದರೆ ಸಾಯ್ತವೆ ಅಂತ ಇನ್ನೂ ಸರಿಯಾಗಿ ಯಾವುದೇ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಾವು ಈಗ ಮುಂದಿನ ಕ್ರಮ ಕೈಗೊಳ್ಳೋಕೆ ತಾಲೂಕು ಮತ್ತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಹೇಳ್ತೀವಿ ನಾವು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕನ್ನಡ ಸೇನೆ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ, ಗಮನ ಸೆಳೆದ ಜಾನಪದ ಮೆರವಣಿಗೆ, ಮಂಡ್ಯ ಜನರ ಹೃದಯವಂತಿಕೆ ಬಗ್ಗೆ ನಾಗಲಕ್ಷ್ಮಿ ಚೌಧರಿ ಮೆಚ್ಚುಗೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಪರ ದೇವೇಗೌಡರ ಮುಂದುವರೆದ ಪ್ರಚಾರ, ಮೇಕೆದಾಟು ಯೋಜನೆಗೆ ಒಪ್ಪಿಗೆ ಕೊಡಿಸುವ ಭರವಸೆ, ನುಡಿದಂತೆ ನಡೆಯುವುದಾಗಿ ಆಶ್ವಾಸನೆ. ಮಂಡ್ಯದಲ್ಲಿ ವಿಶ್ವಜ್ಞಾನಿ ಸಾರಿಗೆ ಕಪ್ ಕ್ರಿಕೆಟ್ ಪಂದ್ಯಾವಳಿ, ಉಸ್ತುವಾರಿ ಸಚಿವರಿಂದ ಚಾಲನೆ, ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಆಯೋಜನೆ. ಶಾಸಕ ರವಿಕುಮಾರ್ ರವರಿಂದ ನಗರ ಪ್ರದಕ್ಷಿಣೆ, ರಸ್ತೆ ಬದಿ ಫುಟ್ಪಾತ್ ಕಾಮಗಾರಿ ವೀಕ್ಷಣೆ, ಅನಧಿಕೃತ ಫಲಕ ತೆರವಿಗೆ ಮನವಿ. ಕಲ್ಲಹಳ್ಳಿಯಲ್ಲಿ ಮಂಚಮ್ಮ ದೇವಿಯ ನೂತನ ದೇವಾಲಯ ಲೋಕಾರ್ಪಣೆ, ಸರ್ವ ಸಂಕಷ್ಟ ನಿವಾರಣೆಗೆ ದೇವರಲ್ಲಿ ಪ್ರಾರ್ಥನೆ, ದರ್ಶನಕ್ಕೆ ಹರಿದು ಬಂದ ಭಕ್ತಸಾಗರ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.